ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ನಾನು ನಮ್ಮ ಹಿಡ್ಕಲ್ ಡ್ಯಾಮ್ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಪ್ರೇಮ್ ಬಂದಾಗ ಹಿಡ್ಕಲ್ ಡ್ಯಾಮಿಗೆ ಬಂದಿದ್ವಿ ನಾವು ಹರಿಹರದಿಂದ ಡೈರೆಕ್ಟಾಗಿ. ಈ ಸಲ ವೀಕೆಂಡಲ್ಲಿ ಹೋಗ್ತಾ ಇದ್ದೀವಿ. ನಾನು, ಪ್ರೇಮ್, ಅತ್ತೆ ಹಾಗೆ ನಮ್ಮ ಮನೆಯವರು ಆರ್ಯನ್ ಸೇರಿ ಹೋಗ್ತಾ ಇದ್ದೀವಿ. ಬನ್ನಿ ಇವತ್ತಿನ ವ್ಲಾಗ್ ಯಾವ ಥರ ಬರುತ್ತೆ ಅಂತೇಳಿ ನೋಡೋಣ. ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾಗಿ ಹೊರಟ್ವಿ. ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ. ಅಳ್ನಾವರದಲ್ಲಿ ಬ್ರೇಕ್ಫಾಸ್ಟ್ ತೊಗೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಲಾಸ್ಟ್ ಟೈಮ್ ಪ್ರೇಮ್ಗೆ ಕರ್ಕೊಂಬರಕ್ಕೆ ಹೋಗಬೇಕಾದ್ರೆ ನಾವು ಮಹಾಲಕ್ಷ್ಮಿ ಅಂತ ಹೇಳಿ ಒಂದು ಸಣ್ಣದಾಗಿ ಹೋಟೆಲ್ ಇದೆ ಅಳ್ನಾವರದಲ್ಲಿ, ಅವ್ರ ಕಡೆ ಚೆನ್ನಾಗಿ ಸಿಗತ್ತೆ ದೋಸೆ ಹಾಗೆಯೇ ಪೂರಿ ಎಲ್ಲ ಕೂಡ. ನಾವು ಪೂರಿ ಹಾಗೆಯೇ ವಡಾನ ತಿನ್ಕೊಂಡು ಬಂದ್ವಿ. ನೆಕ್ಸ್ಟ್ ಬರ್ತಾ ಎಳ್ಳೂರು ಗುಡ್ಡಕ್ಕೆ ಕೂಡ ಹೋಗಿದ್ವಿ. ಹಳಿಯಾಳ್ ಟು ಆನ್ the way Hidkal ಡ್ಯಾಮಲ್ಲಿ ಯಾವ್ಯಾವೆಲ್ಲ ಪ್ಲೇಸ್ಗಳು ಸಿಗತ್ತಲ್ಲ ಅದನ್ನೆಲ್ಲ ನೋಡ್ಕೊತ ಬಂದ್ವಿ. ಇನ್ನು ನಾವು ಮನೆಗೆ ಬರಬೇಕಾದ್ರೆ ಮೂರುವರೆ ಆಗಿತ್ತು. ತೇಜ ಹಾಗೇನೆ ಪಲ್ಲವಿ ಅಕ್ಕ ಅಡುಗೆನ ರೆಡಿ ಮಾಡಿಟ್ಟಿದ್ರು. ನಾವು ಬರ್ತಿದ್ದೀವಿ ಅಂತ ಹೇಳಿ ಶಾವಿಗೆ ಪಾಯಸ ಕೂಡ ಮಾಡಿದರು. ಮೊದಲನಾಗಿ ನಾವು ಶಾವಿಗೆ ಪಾಯಸವನ್ನು ತಿನ್ಕೊಂಡು ರೊಟ್ಟಿ ಊಟವನ್ನು ಮಾಡ್ತಾಯಿದ್ದೀವಿ. ಸಜ್ಜಿ ರೊಟ್ಟಿ ಹಾಗೆಯೇ ಚಟ್ನಿ ಪುಡಿ, ಮೊಸರು, ಗುರೇಳ್ ಪುಡಿ ಇದನ್ನೆಲ್ಲ ಮಾಡಿದರು. ಇದನ್ನೆಲ್ಲ ನಮ್ಮ ಅತ್ತೆನೇ ತಯಾರು ಮಾಡ್ತಾರೆ. ಲಾಸ್ಟ್ ವ್ಲಾಗಲ್ಲಿ ಕೂಡ ನಿಮಗೆ ಹೇಳಿದ್ದೆ. ಊಟ ತುಂಬ ಜೋರಾಗಿತ್ತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಸ್ವಲ್ಪ ಹಿತ್ಲ ಕಡೆ ವಾಕ್ ಮಾಡೋಣ ಅಂತ ಬಂದೆ. ಪ್ರಣಮ್ಯ ಒಂದಿಷ್ಟು ಪಾಟ್ನ ಎಲ್ಲ ತೋರಿಸಿದ್ಲು. ನೆಕ್ಸ್ಟ್ ಹಿತ್ಲ ಕಡೆ ಮಾವಿನ ಮರ ಹಾಗೆಯೇ ಕರಿಬೇವಿನ ಗಿಡ, ತೆಂಗಿನ ಮರ ಎಲ್ಲ ನೋಡಿಕೊಂಡು ಅಲ್ಲೇ ಸ್ವಲ್ಪ ವಾಕಿಂಗ್ ಕೂಡ ಮಾಡಿದೆ. ನೆಕ್ಸ್ಟ್ ಚಿಕ್ಕೋಡಿ ಕಾಲುವೆಲಿ ಫಿಶಿಂಗ್ ಮಾಡೋಕ್ಕೆ ಹೋಗೋಣ ರೆಡಿಯಾಗಿ ಅಂತ ಹೇಳಿದರು. ಪ್ರವೀಣ್ ಮಾಮ ಬರಲಿಲ್ಲ. ನಾವೆಲ್ಲರೂ ಸೇರಿ ಇಲ್ಲಿ ಡ್ಯಾಮಿಂದ ಬ್ಯಾಕ್ ವಾಟರ್ ಇರುತ್ತಲ್ಲ ಅಲ್ಲಿ ಫಿಶಿಂಗ್ ಮಾಡೋಕ್ಕೆ ಅಲೋ ಇರುತ್ತೆ. ಸೊ ಅಲ್ಲಿ ನಾವು ಬಂದಿದ್ದೀವಿ. ಒಂದೆರಡು ನವಿಲು ಕೂಡ ಕಾಣಿಸ್ತು ನಮಗೆ. ಡ್ಯಾಮಲ್ಲಿ ಯಾವಾಗಲೂ ಕೂಡ ಮೀನುಗಳಿದ್ದೇ ಇರ್ತವೆ. ನೀರು ಬಿಟ್ಟಾಗ ಈ ಥರ ಕಾಲುವೆಲಿ ಅಥವಾ ಚಾನಲಲ್ಲಿ ಫಿಶ್ಗಳು ಸಿಗ್ತಾ ಇರುತ್ತೆ. ಸೊ ಹಾಗಾಗಿ ಫಿಶಿಂಗ್ ಮಾಡ್ಕೊಂಬನ್ನಿ ಅಂತ ಹೇಳಿದರು. ಬಟ್ ಇಲ್ಲಿ ಬಂದಾಗ ಅನ್ಫಾರ್ಚುನೇಟ್ಲಿ ನೀರಿರಲಿಲ್ಲ. ಒಣ ಕಾಲುವೆನ ನೋಡ್ಕೊತ ಬಂದ್ವಿ. ಸ್ವಲ್ಪ ಸ್ವಲ್ಪ ಅಲ್ಲಿ ತಗ್ಗಲ್ಲಿ ನೀರು ಉಳಿದಿತ್ತು. ದುಪ್ಪಟ್ಟದಿಂದ ಮೀನುಗಳನ್ನ ಹಿಡಿಯೋಣ ಅಂತ ಹೇಳ್ಬಿಟ್ಟು ತೇಜ ವೇಲ್ ಕೂಡ ತಂದಿದ್ಲು, ದೊಡ್ಡ ಚೀಲ ಕೂಡ ತಂದಿದ್ವಿ. ಮೀನು ಕೂಡ ಸಿಗಲಿಲ್ಲ, ಏನೂ ಆಗಿಲ್ಲ. ಒಂದಿಷ್ಟು ಮಕ್ಕಳಿಗಾರು ಆಟ ಆಡಿಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಪ್ರಣಮ್ಯ ಹಾಗೇನೆ ಆರ್ಯ, ಸಂಕೇತ್ ಅವರು ಇಲ್ಲಿ ಚಾನಲ್ ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ಹೋದ ವರ್ಷ ಬಂದಾಗ ಪಲ್ಲವಿ ಅಕ್ಕ ಡ್ಯಾಮ್ ಮೇಲ್ಗಡೆ ಕರ್ಕೊಂಡು ಹೋಗಿದ್ಲು. ಫಸ್ಟ್ ಟೈಮ್ ನಾನು ಡ್ಯಾಮಿನ ಒಳಗಡೆ ನೋಡಿದ್ದು. ತುಂಬ ದೊಡ್ಡದಾಗಿ ನೀರಿರುತ್ತೆ. ಹಾಗೆಯೇ ಅದು ಮೆಟ್ಲು ಹತ್ಬೇಕಾದ್ರೆ ಎದೆಯೆಲ್ಲ ಪುಕು ಪುಕು ಅನ್ನತ್ತೆ, ಅಷ್ಟು ಭಯ ಆಗತ್ತೆ. ಇವಾಗ ಅಷ್ಟೇನು ಅನಿಸ್ತಾ ಇಲ್ಲ, ಯಾಕಂತಂದರೆ ಒಂದ್ಸಲ ನೋಡಿದ್ದೀವಲ್ಲ, ಹಾಗಾಗಿ ಏನು ಅನಿಸ್ತಾ ಇಲ್ಲ. ಹಾಗೆಯೇ ಒಳಗಡೆ ಕೂಡ ಕರ್ಕೊಂಡು ಹೋಗಿದ್ಲು, ಅದೆಲ್ಲ ಕೂಡ ಅನುಭವ ಆಗಿತ್ತು. ಈ ಸಲ ಜಸ್ಟ್ ನಾವು ಕಾಲುವೆಲಿ ಅಷ್ಟೇ ಆಟ ಆಡ್ತಾ ಇದ್ದೀವಿ. ಇಲ್ಲಿಂದ ಚಿಕ್ಕೋಡಿ ಹಾಗೆಯೇ ಬಾಗಲಕೋಟೆ ತನಕ ವಾಟರ್ ಸಪ್ಲೈ ಆಗತ್ತೆ ಅಂತ ಹೇಳಿದರು. ಯಾವಾಗಲೂ ಕೂಡ ಇಲ್ಲಿ ಕಾಲುವೆ ಅಥವಾ ಚಾನಲಲ್ಲಿ ನೀರು ಹರಿತಾನೆ ಇರುತ್ತೆ. ನಾವು ಈ ಸಲ ಬಂದಾಗ ನೀರು ಹೆಚ್ಚಿಗೆ ಬಿಟ್ಟಿರಲಿಲ್ಲ. ಸೊ ಹಾಗಾಗಿ ನಮಗೆ ಮೀನು ಕೂಡ ಸಿಕ್ಕಿಲ್ಲ. ಆದಿರಾಗೆ ಜ್ವರ ಬಂದಿದ್ರಿಂದ ನೀರಲ್ಲಿ ಇಳಿಸ್ಲಿಲ್ಲ. ಅವ್ರ ಮಮ್ಮಿ ಮೇಲ್ಗಡೆನೇ ಕೂತ್ಕೊಂಡಿದ್ಲು. ಅವಳಿಗೆ ಕೂಡ ಹಾಯ್ ಹೇಳ್ಕೊಂತ ಮಕ್ಕಳಿಗೆ ನಾವು ನೀರಲ್ಲಿ ಆಟ ಆಡಿಸಿದ್ವಿ. ಇವತ್ತಿನ ಪೂರ್ತಿ ವ್ಲಾಗಲ್ಲಿ ನೀವು ದೊಡ್ಡತ್ತೆನ ನೋಡೋಕ್ಕೆ ಚಾನ್ಸ್ ಇಲ್ಲ, ಯಾಕಂತಂದರೆ ಅತ್ತೆ ಹಾಗೆ ಮಾವ ಬೆಂಗಳೂರಿಂದ ನೈಟ್ ಬರ್ತಾ ಇದ್ದಾರೆ. ಸೊ ಅವರು ಮಾರ್ನಿಂಗ್ ಬರ್ತೀನಿ ಅಂತ ಹೇಳಿದ್ರು. ಯಾಕಂತಂದರೆ ರಾತ್ರಿ ಟ್ರೈನ್ ಹತ್ತಾರಲ್ಲ, ಬೆಳಗ್ಗೆ ವಿಡಿಯೋದಲ್ಲಿ ಅವರು ಕೂಡ ಸಿಗ್ತಾರೆ ನಿಮಗೆ ಕೂಡ.
ವ್ಲಾಗಲ್ಲಿ ಅತ್ತೆನ ಪರಿಚಯ ಮಾಡ್ಕೊಡ್ತೀನಿ. ಆಲ್ರೆಡಿ ನಿಮಗೆಲ್ಲರೂ ಕೂಡ ಹಿಡ್ಕಲ್ ಡ್ಯಾಮ್ ಅತ್ತೆ ಅಂದರೆ ಗೊತ್ತಿದ್ದಾರೆ, ಯಾಕಂತಂದರೆ ಸಾಕಷ್ಟು ವ್ಲಾಗ್ಸ್ಗಳನ್ನ ನಾನು ಮಾಡಿದ್ದೀನಿ ಅವ್ರ ಮನೇಲಿ. ಇನ್ನು ಒಂದಿಷ್ಟು ಫೋಟೋಸ್ ವೀಡಿಯೋಸ್ ಕೂಡ ತಗೊಂಡ್ವಿ. ಸನ್ಸೆಟ್ ಆಗೋ ಟೈಮಲ್ಲಿ ಈ ಥರ ಚಾನಲ್ ನೀರಲ್ಲಿ ಸೂರ್ಯ ಇಷ್ಟು ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ.
ನೋಡ್ಕೊಂಡು ವಾಪಸ್ ಪ್ರವೀಣ್ ಪ್ರವೀಣ ಅಲ್ಲ, ಪ್ರವೀಣ ಹೌದಲ್ಲ, ಸುಳ್ಳ ಸುದ್ದಿ ಹೇಳಿ ಕಳ್ಸಿದ ನಾವು ಮೀನ್ ಸಿಗ್ತಾವ ಹೋಗತ್ತೆ.
ಅರ್ಧ ಕೆಜಿ ಮೀನ್ ನೋಡ್ರಿ, ಅರ್ಧ ಕೆಜಿ
ಮನೆಗ್ ತಗೊಂಡ್ ಹೋಗುವಂತ ಅಲ್ಲ ಅಲ್ಲ ಅವ್ರ ಏನ್ ಮಾಡತ್ತಾರ ಹಿಂಗ್ ಹೇಳಿ ಕಳ್ಸಿದ ನೀವು ಹೋಗು, ಏನ್ ಮಾಡತ್ತಾರ ನೋಡ.
ತಗೋರಿ, ಅರ್ಧ ಕೆಜಿ ಮೀನ್, ಅರ್ಧ ಕೆಜಿ ಮೀನ್ ನೋಡ್ರಿ.
ಪೂರ ತುಂಬಿದೈತೆ ಮನೆ. ವಿಡಿಯೋ ವಿಡಿಯೋ ಇದೆ.
ಸುಮ್ಮನೆ ವಿಡಿಯೋ ಮಾಡಕ್ ಏನಾಗ್ತೈತಿ? ಫ್ರೈ ಮಾಡೋದು ಈಗ ಹೋಗಿ.
ಮೀನಾಡ್ ಹೆಂಗೆ ಅನ್ಸೈತೆ ನಿಮಗೆ?
ನಮ್ಗಂತೂ ತುಂಬಾ ಖುಷಿ ಆಗ್ತಾ ಇದೆ.
ಸುಸ್ತಾಗಿರ್ಬೇಕಲ್ಲ? ಹೌದಾ?
ಜಾಲಿಯಾಗಿ ಹಿಂಗ್ ಹಿಡಿದು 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 ಬೇಗ ಒಳಗ್ ಬ್ಯಾಗ್ ಒಳಗ್ ಹಾಕಿ
ಈ ರಾತ್ರಿ ರೊಟ್ಟಿ ಮೀನು ತಿನ್ನೋದೊಂದು ದೊಡ್ಡ ಖುಷಿ.
ಹೌದೇನ? ಮೀನೇನು ಕಡ್ದೆ? ಮೀನೇನು ಕಡ್ದಿಲ್ಲ ಮತ್ತೆ?
ಇಷ್ಟ್ ದೊಡ್ಡ ಮೀನ್ ಮನೆಗೆ ಹೋಗಿ ಸ್ವಚ್ಛ ಮಾಡಿ ಕಡದ್ ಫ್ರೈ ಮಾಡಿ ತಿಂದ್ಬಿಡು.
ಹಾಂ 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 ನೀವು ಫ್ರೈ ಮಾಡಿಕೊಡ್ರಿ, ನಾವು ತಿಂತೇವಂತ.
ಈ ಸದ್ಯಕ್ಕೆ ಮೀನ ಈ ಸದ್ಯಕ್ಕೆ ಮೀನ ಎಲ್ಲ ತೋರ್ಸ್ರ
ಇಲ್ಲ ಇಲ್ಲ ಇಲ್ಲ, ತಿನ್ನೋದೇ ಈಗಿಲ್ಲ ಈಗಿಲ್ಲ ಫ್ರೈ ಮಾಡಿದ್ಮೇಲೆ ತಿನ್ನು.
ಏ ಮೀನೆಲ್ಲ ನೋಡು, ಮೀನ ನೋಡ್ರಿ, ಈ ಬ್ಯಾಗ್ದಾಗ ತುಂಬಿದ್ದಿಲ್ಲ ನೋಡ್ರಿ, ಸೌಂಡ್ ಬರತ್ತೆ ನೋಡ್ರಿ.
ಹತ್ತು ಕೆ ಜಿ ಮೀನು ಆಯ್ತು.
ಇಲ್ಲ ಇಲ್ಲ ಐತು.
ಹಾಂ ನೋಡ್ರಿ ಸೌಂಡ್ ನೋಡ್ರಿ ನೋಡ್ರಿ ಇಲ್ಲ ಎಷ್ಟು ಮೂರುವರೆ ಕೆ ಜಿ ಸಿಕ್ಕಾವ ಇವು.
ಅಲ್ಲಾಡ್ತಿದೆ ನೋಡಿ. ಫ್ರೈ
ಒಬ್ರು ಹತ್ತು ಕೆ ಜಿ ಅಂತೀರ, ಮೂರು ಕೆ ಜಿ ಯಾವ ಲೆಕ್ಕಲ್ಲ ಎಲ್ಲಿಂದ?
ಫ್ರೈ ಫ್ರೈ ಮಾಡಿದ್ಮೇಲೆ
ಅದ ಮೀನ ಹೋದ್ಕೊ ತೂಕ ಮಾಡ್ದಾಗ ಗೊತ್ತಾಗ್ಯದ ಅದು ಯಾವ ಮೀನು ಎಷ್ಟದ. ಹೇಳಿ ಪ್ರೀತಮ್ ಮೇಡದ ನೀವು?
ಹೈಟ್ ಮಾಡಲ್ಲ ಇನ್ನು ಸ್ವಲ್ಪ ಒಂದು ಚೆನ್ನಾಗಿ
ಪ್ರೀತಮ್ ಎಲ್ಲದಿ ಎಲ್ಲದಿರಿ ನೀವು?
ಐದ್ ಕೆಜಿ ಮೀನ್ ಸಿಕ್ಕೈತಿ.
ಹಾಗಾದ್ರೆ ಐದು ಕೆ ಜಿ ಓಡೋಕಂತ ಮತ್ತೆ ಮೀನುಗಳು.
ಅದಕ್ಕೆ ಕಿರಳಿ ಬೆಳೆ ಹಿಡ್ದಾಳ ಐದು ಕೆ ಜಿ ಮೀನ.
ಫ್ರೈ ಮಾಡೋದು ಇವತ್ತು ರಾತ್ರಿ.
ಆ ಮೀನ ಕಡೆಯವ್ರು ಇರೋ ನೋಡ್ರಿ.
ನಾನು ಹೊಟ್ಟೆ ಕಲರ್ ತಿನ್ನ ನೋಡ್ರಿ.
ಹಾಂ ಸ್ವಚ್ಛ ಮಾಡವ ಇವ ಹುಡುಗು ನಾವ ನೋಡ್ರಿ.
ನಾ ಬ್ರೆಡ್ ನೋಡ್ರಿ.
ಬಾಯ್ ಬಾಯ್ ಟಾಟಾ.
ಸುಮ್ಮನೆ ನಿಮಗೆ ಮಜಾಕ್ ಮಾಡಿದ್ದು, ಏನು ಮೀನು ಸಿಕ್ಕಿಲ್ಲ, ಏನು ಸಿಕ್ಕಿಲ್ಲ. ಸುಮ್ಮನೆ ಖಾಲಿ ಚೀಲದಲ್ಲಿ ಮೊಬೈಲು ವಾಚ್ಗಳಷ್ಟೇ ಇದೆ. ಫಿಶಿಂಗ್ ಸಿಗತ್ತೆ, ಫಿಶಿಂಗ್ ಮಾಡೋಣ ಅಂತ ಹೋಗಿದ್ವಿ, ಏನು ಸಿಕ್ಕಿಲ್ಲ. ಸೊ ಇವಾಗ ಸನ್ಸೆಟ್ ಆಗ್ತಾ ಇದೆ, ಡ್ಯಾಮಲ್ಲಿ ಸನ್ಸೆಟ್ ಈ ಥರ ಕಾಣುತ್ತೆ ನೋಡಿ. ಸೊ ಒಂಥರ ಮನಸ್ಸಿಗೆ ಮುದ ಕೂಡ ಕೊಡತ್ತೆ, ಯಾಕಂತಂದರೆ ಯಾವಾಗಲೂ ಕೂಡ ನಾವು ನಮ್ಮ ವರ್ಕಲ್ಲಿ ಬ್ಯುಸಿಯಾಗಿರ್ತೀವಿ. ಈ ಥರ ಹೊರಗಡೆ ಎಲ್ಲ ಬಂದಾಗ ಫ್ಯಾಮಿಲಿ ಜೊತೆ ಸುತ್ತಾಡೋದು ತುಂಬ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟು ಅತ್ತೆ ಮನೆ ಮುಂದ್ಗಡೆ ಇಲ್ಲಿ ಗಣಪತಿ ದೇವಸ್ಥಾನ ಇದೆ, ನಿಮಗೆ ತೋರಿಸಿದೆ. ಇವಾಗ ಇದು ಕನ್ಸ್ಟ್ರಕ್ಷನ್ ನಡೀತದೆ, ಅಂದರೆ ವಿಸ್ತೀರ್ಣ ಮಾಡ್ತಾ ಇದ್ದಾರೆ, ಅಗಲವಾಗಿ ದೇವಸ್ಥಾನನ ಕಟ್ತಾ ಇದ್ದಾರೆ. ಇನ್ನು ರಾತ್ರಿ ಊಟಕ್ಕೆ ಎಗ್ ಬುರ್ಜಿ ಮಾಡೋಣ, ಚಪಾತಿ ಮಾಡು ಅಂತಂದರು. ಸೊ ಹಾಗಾಗಿ ಚಪಾತಿ ಹಿಟ್ಟನ್ನೆಲ್ಲ ಕಲಸಾಯ್ತು. ಇವಾಗ ಉಳ್ಳಾಗಡ್ಡಿನ ಹೆಚ್ಚಿಕೊಡ್ತಾ ಇದ್ದೀನಿ. ಈ ಥರ ನಾವೆಲ್ಲರೂ ಫ್ಯಾಮಿಲಿಯವರು ಹೋದಾಗ ಅಥವಾ ಫಂಕ್ಷನ್ಗಳಲ್ಲಿ ಮೀಟ್ ಆದಾಗ ಎಲ್ಲರೂ ಸೇರಿ ಕೆಲಸ ಮಾಡೋದು ಇದರಲ್ಲೊಂಥರ ಸಂಭ್ರಮನೇ ಇರುತ್ತೆ. ಯಾಕಂತ ಅಂದರೆ ಒಬ್ಬರೇ ಒಂದು ಕೆಲಸ ಮಾಡಬೇಕಂದ್ರೆ ಬೋರ್ ಆಗುತ್ತೆ. ಬಟ್ ಎಲ್ಲರೂ ಸೇರಿಕೊಂಡು, ಅಂದರೆ ಮನೆ ಮಂದಿ ಎಲ್ಲ ಸೇರಿಕೊಂಡು ಕೆಲಸ ಮಾಡಿದರೆ ಹೊತ್ತು ಹೋಗೋದೇ ಗೊತ್ತಾಗೋದಿಲ್ಲ. ಇನ್ನು ರಾತ್ರಿ ಊಟಕ್ಕೆ ಹೇಳ್ದಾಗೇ ಚಪಾತಿ, ಎಗ್ ಬುರ್ಜಿ ಹಾಗೆಯೇ ತೇಜ ಬೇಳೆ ಸಾರು ಮಾಡಿದ್ಲು, ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ಕೂಡ ನಾವು ಊಟ ಮಾಡಿಕೊಂಡು ಇವಾಗ ಮಲ್ಕೊತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thanks for watching my video. Thank you.